ಏ ಶಿಲ್ಪ, ಶಿಲ್ಪ ನಿಂತ್ಕೋ. ಯಾಕೆ ಶಿಲ್ಪ ಹಿಂಗೆ ಮಾಡ್ತಿದ್ಯಾ? ನೋಡು, ನಾನು ಎಂಥ ಪರಿಸ್ಥಿತಿಲಿದ್ದೀನಿ ಅಂತ ನಿನ್ಗಿನ್ನೂ ಗೊತ್ತಿಲ್ಲ. ನೋಡು, ನಾನು ನಿನ್ನ ಮನ್ಸಾರೆ ಇಷ್ಟಪಡ್ತಿದ್ದೀನಿ, ಅರ್ಥ ಮಾಡ್ಕೋ. ಯಾವಾಗಲೂ ಹಿಂಗೆ ಮಂಕಾಗಿರ್ಬೇಡ. ನಿನಗೆ ಯಾಕೆ ಇಷ್ಟ ಆಗ್ತಿಲ್ಲ? ನಾನು ಯಾಕೆ ಇಷ್ಟ ಇಲ್ಲ ನಿನಗೆ?
ನೋಡಿ, ನನಗೆ ನಿಮ್ಮ ಮೇಲೆ ಯಾವುದೇ ರೀತಿ ಅಭಿಪ್ರಾಯ ಇಲ್ಲ, ನಿಮ್ಮ ಮೇಲೆ ಯಾವುದೇ ರೀತಿ ಪ್ರೀತಿ ಗೀತಿ ಏನೂ ಇಲ್ಲ. ನೀವು ನೀವಾಗ ಏನಾದರೂ ಊಹೆ ಮಾಡಿಕೊಂಡು ನನಗೆ ಯಾಕೆ ಸುಮ್ಮನೆ ಹಿಂಸೆ ಕೊಡ್ತಾ ಇದ್ದೀರಾ?
ಶಿಲ್ಪ, ನಿಜವಾಗ್ಲೂ ಹೇಳ್ತಾ ಇದೀಯಾ?
ಹ್ಞೂ.
ಜೀವನದಲ್ಲಿ ಎಲ್ಲ ಇದೆ ಅನ್ಕೊಂಡೆ. ಸ್ವಂತ ಮನೆ, ಗೋರ್ಮೆಂಟ್ ಕೆಲಸ, ಅಪ್ಪ ಅಮ್ಮ ತಂಗಿ, ನಮ್ದು ಅಂತ ತುಂಬಿದ ಮನೆ. ಯಾರ ಸವಾಸಕ್ಕೂ ಹೋಗಲ್ಲ, ನಮ್ಮ ಸವಾಸಕ್ಕೂ ಯಾರು ಬರಲ್ಲ. ನಾನು ಇಷ್ಟಪಟ್ಟಿದ್ದ ಹುಡುಗಿ ಜೊತೆ ಮದುವೆ ಮಾಡ್ಕೊಂಡು ಖುಷಿಯಾಗಿರ್ಬೇಕು ಅನ್ಕೊಂಡೆ. ಆದ್ರೆ ನನ್ನ ಹುಡುಗಿಗೆ ನನ್ನ ಮೇಲೆ ಪ್ರೀತಿನೇ ಬರಲಿಲ್ಲ. ಏನ್ ಮಾಡೋಕ್ಕಾಗುತ್ತೆ ಬಿಡು.
ನೋಡಿ, ನಿಮ್ಮ ತಮ್ಮಯ್ಯ ಅಂತೀನಿ, ನನ್ನನ್ನು ಬಿಟ್ಬಿಡಿ. ನಮ್ಮ ಮನೇಲಿ ಇವತ್ತು ನನ್ನ ನೋಡೋದಕ್ಕೆ ಅಂತ ಹುಡುಗ ಬರ್ತಿದ್ದಾನೆ. ನಮ್ಮ ಮನೇಲಿ ಯಾರನ್ನು ತೋರಿಸ್ತಾರೋ ನಾನು ಅವರನ್ನೇ ಮದುವೆ ಮಾಡ್ಕೊಳ್ಳೋದು. ಸುಮ್ಮನೆ ಏನೇನೋ ಹೇಳಿ ಇಂಥ ಸಮಯದಲ್ಲಿ ತೊಂದರೆ ಕೊಡ್ಬೇಡಿ ಆಯ್ತಾ? ಇದೆಲ್ಲ ಮನೆಯವ್ರಿಗೆ ಗೊತ್ತಾದರೆ ಹುಡುಗನ ಮನೆಯವ್ರಿಗೆ ನನ್ನ ಮದುವೆನೇ ನಿಂತೋಗುತ್ತೆ. ನಮ್ಮ ಅಪ್ಪ ಅಮ್ಮನ ಮರ್ಯಾದೆ ಊರಿಗೆ ಬರುತ್ತಷ್ಟೆ, ಬೀದಿಗೆ ಬರೋ ಹಾಗೆ ಮಾಡಬೇಡಿ ನಮ್ಮನ್ನ.
ಓಕೆ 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 ಆಯ್ತು, ಸಮಾಧಾನ ಮಾಡ್ಕೊ. ನಾನು ನಿನಗೆ ತೊಂದರೆ ಕೊಡೋದಿಲ್ಲ. ನಿನಗೆ ನನ್ನ ಮೇಲೆ ಇಷ್ಟ ಇದೆ ಅಂತ ನಾನು ಅನ್ಕೊಂಡಿದ್ದೆ. ಎಲ್ಲೋ ಒಂಚೂರು ನಿನ್ನ ಮನಸ್ಸಲ್ಲಿ ನನಗೂ ಒಂದು ಪುಟ್ಟ ಜಾಗ ಕೊಡ್ತೀಯಾ ಅಂತ ಅನ್ಕೊಂಡಿದ್ದೆ. ಆದರೆ ಅದಿಲ್ಲ ಅಂತ ನನಗೂ ಗೊತ್ತಾಯ್ತು. ಆಯ್ತು ಬಿಡು. ನನಗೂ ಇವತ್ತು ನಮ್ಮ ಮನೇಲಿ ಹುಡುಗಿ ನೋಡೋದಕ್ಕೆ ಅಂತ ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕೊನೆ ಸರಿ ನಿನಗೆ ಈ ವಿಷಯ ಹೇಳಬೇಕು. ಕೊನೆ ಕೊನೆಗಳಿಗೆಲ್ಲಾದ್ರೂ ನೀನು ನನ್ನ ಒಪ್ಕೋತೀನೋ? ನನ್ನ ಪ್ರೀತಿಗೆ ಮೋಸ ಆಗಲ್ಲ ಅನ್ಕೊಂಡು ಒಂದು ನಂಬಿಕೆ ಮೇಲೆ ನಿನ್ನ ಹತ್ರ ಬಂದೆ. ಆದರೆ ಏನು ಪ್ರಯೋಜನ ಆಗಲಿಲ್ಲ ಅಷ್ಟೆ. ಬಿಡು, ಯಾರ ಹಣೆಯಲ್ಲಿ ಏನಿದೆಯೋ ಅದೇ ಆಗೋದು. ನನ್ನ ಹಣೆಯಲ್ಲಿ ಯಾವುದೋ ಹುಡುಗಿನ ಮದುವೆ ಮಾಡ್ಕೋಬೇಕು ಅಂತ ಬರೆದಿದ್ರೆ ಯಾರೇನು ಮಾಡೋಕ್ಕಾಗುತ್ತೆ? ಇನ್ಯಾವತ್ತೂ ನಿನಗೆ ನಾನು ತೊಂದರೆ ಕೊಡೋದಿಲ್ಲ. ಮನೇಲಿ ಹೇಳ್ದೇನೆ ಕದ್ದು ಮುಚ್ಚಿ ಓಡ್ ಬಂದೆ ಗೊತ್ತಾ ನಿನಗೋಸ್ಕರ. ಸರಿ ಆಯ್ತು, ಎಲ್ಲೇ ಇರು, ಚೆನ್ನಾಗಿರು. ಎಲ್ಲರ ಜೀವನದಲ್ಲೂ ಅವ್ರು ಮೊದಲು ಇಷ್ಟಪಟ್ಟಿರ್ತಾರಲ್ಲ, ಆ ವ್ಯಕ್ತಿನ ಯಾವತ್ತೂ ಮರೆಯೋಕ್ಕಾಗಲ್ವಂತೆ. ನನ್ನ ಜೀವನದಲ್ಲೂ ಅಷ್ಟೆ, ನೀನೇ ಆ ಮೊದಲನೇ ವ್ಯಕ್ತಿ. ನೀನು ಯಾರ್ದೋ ಮದುವೆ ಆಗಿ ನಿನಗೊಂದು ನಾಲ್ಕು ಜನ ಮಕ್ಕಳಾಗಿ ನಿನ್ನ ಹಣ್ಣಣ್ಣು ಮುದುಕಿ ಆದ್ರೂ ನಾನು ನಿನ್ನೆ ಇಷ್ಟಪಟ್ಟಿರ್ತೀನಿ. ಇದೇ ಸತ್ಯ, ಇದೇ ಸತ್ಯ.
ಪಾಪ ಅನ್ಸುತ್ತೆ, ಇಷ್ಟೊಂದು ಡೀಪಾಗಿ ಇಷ್ಟಪಡ್ತಿದ್ರ ನನ್ನ. ನನಗೆ ಆ ಫೀಲಿಂಗ್ಸೇ ಬರಲಿಲ್ವೇ? ಎಲ್ಲದಕ್ಕೂ ಋಣ ಬೇಕಲ್ಲ. ಒಂದು ಒಳ್ಳೆ ಹುಡುಗಿ ಸಿಗ್ಲಪ್ಪ, ಚೆನ್ನಾಗಿರ್ಲಿ.
ಛೇ, ಇವಳು ಎಲ್ಲಿಗೆ ಹೋದ್ಲು? ಅಲ್ಲ, ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ದವಳು ಅತ್ತೆ ಹೊರಟೋದ್ಲಲ್ಲ. ಈ ಅಮ್ಮ ನೋಡಿದ್ರೆ ಬಾಯಿ ಬಡ್ಕೊಂತ ಐತೆ. ಕಂಡಿನ ಕಡೆಯವ್ರು ಬೇರೆ ಬರ್ತಾರೆ, ಎಲ್ಲಪ್ಪ ಹೋದ್ಲಿ ಇವಳು? ಹಬ್ಬ, ಇವಾಗಾದ್ರೂ ಬಂದ್ಲಲ್ಲ. ಏ ಶಿಲ್ಪ, ಏನು ಇಷ್ಟೊತ್ತಾದ್ರೂ ಬರ್ಲಿಲ್ಲ ನೀನು? ಏ, ಅಮ್ಮ ನೋಡಿದ್ರೆ ಅಲ್ಲಿ ಬಾಯಿ ಬಡ್ಕೊಂತೈತೆ. ಇಷ್ಟೊತ್ತ ಬರೋದು, ಬೇಗ ಬರೋಕ್ಕಾಗಲ್ವೇ ನಿನಗೆ?
ಅದು ಅಣ್ಣ, ಸ್ವಲ್ಪ ಹಿಂಗೆ ಮಾತಾಡ್ಕೊಂಡ್ ಬರೋದು ಲೇಟ್ ಆಯ್ತಣ್ಣ.
ಅದೇನು ಮಾತಾಡ್ತಿರಪ್ಪ ಹುಡುಗಿರು, ನನಗಂತೂ ಗೊತ್ತಿಲ್ಲ. ಸರಿ ಆಯ್ತು ನಡಿ ಒಳಗಡೆ, ರೆಡಿ ಆಗ್ಬೇಕಂತೆ. ಇನ್ನೇನು ಬಂದ್ಬಿಡ್ತಾರ ಅವರು, ಅವ್ರು ಬಂದಾಗ ರೆಡಿ ಆಗ್ತಾ ಕುತ್ಕೊಬಿಡ್ತಾಳೆ ಇವಳು.
ಅಯ್ಯೋ ಆಯ್ತಿರು, ರೆಡಿ ಆಗ್ತೀನಿ.
ಎಲ್ಲೋದ್ನೆ ಎಲ್ಲೋದ್ನೆ ನಿನ್ನ ಮಗ? ರಾಹುಕಾಲ ಬಂದ್ಬಿಡುತ್ತೆ, ಹೋಗೋ ಕೆಲಸ ಒಂದು ಆಗಲ್ಲ ನೋಡು.
ಅಪ್ಪ, ಅಣ್ಣ ನನಗೂ ಅಮ್ಮಂಗೂ ಗೊತ್ತಾಗ್ಬಾರ್ದು ಅಂದ್ಬಿಟ್ಟು ಕದ್ದು ಮುಚ್ಚಿ ಎಲ್ಲ ಓಡೋದ ಕಣಪ್ಪ. ಎಲ್ಗಂತಾನೆ ಗೊತ್ತಾಗ್ಲಿಲ್ಲ. ಅಮ್ಮ ಅಂದ್ರು ಕೂಗ್ತು, ಕೇಳಿಸ್ಕೊಂಡ್ರು ಕೇಳಿಸ್ಕೊಳ್ದಿರೋ ಥರ ಹೋದ್ನೋ ಏನೋ.
ಕಪ್ಪೆ ಕಣ್ಣನ್ ಮಗ, ಆಹಾ ಹಾ ಹಾ ಹಾ, ಅದೇನಂತ ಹೆತ್ತುಬಿಟ್ಟಿಯೇ ಹಾಂ ಆ ನನ್ನ ಮಗನ್ನ.
ರೀ ನೋಡಿ, ಮಾತಿನ ಮುಂಚೆ ನಿನ್ನ ಮಗ ನಿನ್ನ ಮಗ ನಿನ್ನ ಮಗ ಅಂತ ಹೇಳ್ಬೇಡಿ. ಏಕೆ ಅವ್ರು ನನ್ನ ಮಗ ಮಾತ್ರನಾ, ನಿಮ್ಮ ಮಗ ಅಲ್ವಾ? ಅದು ಅಲ್ಲದೆ ಕಪ್ಪೆ ಕಣ್ಣು ಕಪ್ಪೆ ಕಣ್ಣು ಅಂತ ಅಂತೀರಲ್ಲ. ನೋಡಿ, ನಮ್ಮ ವಂಶದಲ್ಲಿ ಯಾರಿಗೂ ಕಪ್ಪೆ ಕಣ್ಣಿಲ್ಲ. ಹಾಂ, ನಿಮ್ಮ ವಂಶದವ್ರಿಗೇನೆ ಕಪ್ಪೆ ಕಣ್ಣಿರೋದು.
ನೋಡೇ ಜಯ, ಸುಮ್ಮನೆ ನನಗೆ ಬಿ ಪಿ ರೈಸ್ ಮಾಡಬೇಡ. ನಮ್ಮ ವಂಶದಲ್ಲಿ ಯಾರಿಗೂ ಇಲ್ಲ, ನಿಮ್ಮ ತಾತನೋ ಮುತ್ತಾತನ್ಗೋ ಯಾರಿಗೋ ಇರ್ಬೇಕು ನೋಡು.
ನೀವು ನಿಮ್ಮನ್ನ ಸುಮ್ಮನೆ ನನ್ನ ನನ್ನ ಕೆಣಕ್ ಬಿಡಿ ನೀವು. ಅಯ್ಯೋ ಸಾಕು ನಿಲ್ಸಿ, ಯಾಕಿಬ್ರು ಕಿತ್ತಾಡ್ತಿದ್ದೀರಾ? ಅಣ್ಣ ಎಲ್ಗೆ ಹೋದ ಯಾಕೆ ಹೋದ ಅದನ್ನು ವಿಚಾರಿಸಿ ಫಸ್ಟು. ಇವತ್ತು ಹುಡುಗಿ ನೋಡಕ್ ಹೋಗ್ತಿದೀವಂತ ಗೊತ್ತಿದ್ರು ಅಣ್ಣ ಯಾಕೆ ಹೋದ? ಅಪ್ಪ ಬಂದ್ಮೇಲೆ ಕೇಳಪ್ಪ ನೀನು.
ಅಯ್ಯೋ ಹೋಗಮ್ಮ, ಆ ಕಪ್ಪೆ ಕಣ್ಣನ ಮಗನ ಜೊತೆಗೆ ನಾನು ಏನು ಮಾತಾಡಲಿ?
ನೀವೇನು ಮಾತಾಡ್ಬಿಡಿ, ನಾನು ವಿಚಾರಿಸ್ಕೋತೀನಿ ಬಿಡಿ.
ಅಲ್ಲಲೇ ಅಲ್ಲಲೇ, ಈ ಯಮಗಂಡ ಕಾಲ ರಾಹು ಕಾಲದಾಗ ನೋಡಿದ್ರೆ ಸರಿ ಹೋಗಲ್ಲ, ಸಂಬಂಧಗಳು ಹಾಳಾಗೋಗ್ತಾವ ಕಣೇ. ನನ್ನ ಮಾತೆ ಕೇಳಲ್ವಲ್ಲ ಅಮ್ಮ ಮಗ ಇಬ್ರು ಸೇರ್ಕೊಂಡು ನನ್ನ ಹಾಳು ಮಾಡಿಬಿಟ್ರು. ಇನ್ನು ಈ ಬಡ್ಡಿ ಮಗಂಗೆ ಮದುವೆ ಮಾಡಿದ್ರೆ ಆ ಹೆಣ್ಮಗಿ ಕತೆ ಅದು ಏನಾಗ್ಬಿಡ್ತದೋ, ಅದೇ ಭಯವಾಗೈತೆ ನನಗೀಗ.
ಸಾಕು ಸಾಕು ಮುಚ್ಚಿ ಬಾಯಿನ. ನಿಮ್ಮ ಮಗನ ಹೆಂಡತಿಗೆ ಇಲ್ಲಿ ಏನು ಕಮ್ಮಿ ಆಗೋದಿಲ್ಲ, ಎಲ್ಲ ಅನುಕೂಲನ ಮಾಡೇ ಇಟ್ಟಿರೋದು ನಾವು. ಬರೋ ಪುಣ್ಯಾತ್ಕಿತ್ತಿಗೆ ಇಲ್ಲಿ ಏನು ತೊಂದರೆ ಆಗಲ್ಲ ಬಿಡಿ. ನನ್ನ ಮಗನ ಕೈ ಹಿಡಿಬೇಕು ಅಂತ ಅಂದ್ರೆ ಅದ್ಯಾರು ಬರ್ತಾಳೋ ಪುಣ್ಯ ಮಾಡಿರ್ಬೇಕು ಅವಳು.
ಹಾಂ, ಮಾಡಿರ್ತಾಳೆ ಮಾಡಿರ್ತಾಳೆ, ನೋಡುವಂತೀರು.
ಅಮ್ಮ, ಅಣ್ಣ ಬಂದ ನೋಡಮ್ಮ.
ಹ್ಞೂ ಬಾರೋ ಬಾ ಬಾ. ಅಲ್ಲ, ಒಂದು ಸ್ವಲ್ಪನಾದರೂ ಭಯಭಕ್ತಿ ಇತ್ತು ನಿನಗೆ? ಹುಡುಗಿ ನೋಡಕ್ಕೆ ಹೋಗ್ಬೇಕು ಅಂತ ಹೇಳಿದೀನಿ ತಾನೆ, ಆಯ್ಕೋತಿನ್ನಕ್ಕೆಲ್ಲ ಹೋಗಿದ್ದೆ ನೀನು?
ಅಪ್ಪ, ಸುಮ್ಮನೆ ಏನೇನೋ ಮಾತಾಡ್ಬೇಡಿ, ನಾನು ಚಿಕ್ಕ ಹುಡುಗ ಏನಲ್ಲ ಅನ್ಸ್ಕೊಳಕ್ಕೆ.
ನೋಡೇ ನೋಡೇ ಏನಂತ ನೋಡೇ, ಅಪ್ಪ ಅನ್ನೋ ಮರ್ಯಾದೆ ಇಲ್ಲ ಇವನಿಗೆ. ಎಲ್ಲಿ ಹೋಗಿದೆ ಅಂತ ಕೇಳಂಗೆ ಅಲ್ವಾ ನಾವು?
ಕೇಳಕ್ಕೂ ಒಂದು ರೀತಿ ನೀತಿ ಅಂತ ಇರುತ್ತೆ.
ಇವನ ಮುಖಕ್ಕೆ ರೀತಿ ನೀತಿ ಬೇರೆ ಕೇಳು.
ಅಯ್ಯೋ ಸಾಕು ಸುಮ್ಮನಿರಿ ಇವಾಗ. ಸರಿ ಸರಿ, ಹೋಗಿ ಬರೋಣೇನೋ?
ಹ್ಞೂ ಆಯಿತು, ನಾನು ಆಚೆ ಇರ್ತೀನಿ ಬನ್ನಿ.
ಸರಿ ನಡಿಯಪ್ಪ ಹೋಗೋಣ, ಅಣ್ಣ ಹೆಂಗೋ ಬಂದ್ನಲ್ಲ.
ಅಬ್ಬಬ್ಬಬ್ಬಬ್ಬ, ಅದೇನಿದಾನೋ ಇವನು, ಸಿಟ್ಟು ಮಾತ್ರ ಮೂಗಿ ತುದ್ದಿಲೇ ಇರ್ತದೆ ನೋಡು.
ಹ್ಞೂ, ಎಲ್ಲ ನಿಮ್ಮಂಗೆ.
ನನ್ನಂಗೇನಲ್ಲ ಬಿಡು, ಎಲ್ಲ ನಿಮ್ಮ ಅಪ್ಪರಂಗೆ.
ನಮ್ಮಪ್ಪನಂಗೆ ಹೆಂಗ್ರಿ ಆಗ್ಬಿಡ್ತಾನೆ? ನಮ್ಮಪ್ಪ ದೇವ್ರಂಥ ಮನುಷ್ಯ. ಅವನ ಮಾತು ನಡೆ ನುಡಿ ಎಲ್ಲ ಹೆಂಗಿರ್ತದೆ ಗೊತ್ತಾ? ಅಷ್ಟು ಮೃದು ಸ್ವಭಾವದವರು. ಇವನು ಯಾವಾಗ ನಿಂತಾನೆ ಸಿಡಿ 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 ಅಂತಾನೆ ಇರ್ತಾನಪ್ಪ. ಆಯ್ತಾಯ್ತು ನಡೀರಿ ಹೋಗೋಣ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಒಂದು ವಾರದಿಂದ ವೀಡಿಯೋನ ಹಾಕೋದಕ್ಕೆ ಆಗಲಿಲ್ಲ, ಹೆಲ್ತ್ ಸರಿ ಇರಲಿಲ್ಲ ನೋಡಿ. <laughs> ಜೊತೆಗೆ ನೋಡಿ ಮಗು ಬೇರೆ ಕೈಯೇ ಬಿಡ್ತಾ ಇರಲಿಲ್ಲ. ಮಗುನ ಇಟ್ಕೊಂಡು ವೀಡಿಯೋ ಮಾಡೋದು ತುಂಬಾ ಕಷ್ಟ ಆಗ್ತಿದೆ ಫ್ರೆಂಡ್ಸ್. ವಾಯ್ಸ್ ಕೊಡೋದಕ್ಕೆ ಆಗ್ತಾಯಿಲ್ಲ, ತುಂಬ ಡಿಸ್ಟರ್ಬೆನ್ಸ್ ಆಗ್ತಿದೆ. ಹಾಗಾಗಿ ನಾನು ವೀಡಿಯೋನ ಮಾಡೋದಕ್ಕಾಗಲಿಲ್ಲ, ಅಷ್ಟೇ ಬೇಜಾರು ಮಾಡ್ಕೋಬೇಡಿ. ಈ ಹೊಸ ವರ್ಷದಿಂದ ನಾನು ಒಂದಿನೂ ತಪ್ಪದೇನೆ ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡು ಶುರು ಮಾಡಿದೆ ಹೊಸ ಕತೆನ. ಆದರೆ ನೋಡಿ ಒಂದು ವಾರ ಹಾಕೋದಕ್ಕೆ ಆಗಲಿಲ್ಲ. ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ, ಏನಪ್ಪ ಹಿಂಗಾದರೆ ಹೇಗೆ ಅಂತ. ನೋಡೋಣ, ಆದಷ್ಟು ಪ್ರಯತ್ನ ಪಡ್ತೀನಿ. ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಒಂದಿನ ಎರಡು ದಿನ ವೀಡಿಯೋ ಹಾಕ್ತಾ ಇರೋಕ್ಕಾಗ್ಬೋದು, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾಳಿನ ಎಪಿಸೋಡಲ್ಲಿ ಹಬ್ಬದ ಜೊತೆ ಸಿಗ್ತೀನಿ. ಎಲ್ಲರಿಗೂ ಬಾಯ್.